ಪಾರ್ಕಿಂಗ್ಗೆ ದುಡ್ಡು ಮಾಡೋಕ್ಕಿಲ್ಲ, ದೇವ್ರು ನೋಡಕ್ಕೆ ಅಮ್ಮನವ್ರು ನೋಡೋಕ್ಕೆ ದುಡ್ಡು ಮಾಡೋಕ್ಕಿಲ್ಲ, ದಾಸೋಹಕ್ಕೆ ಟೈಮಿಂಗ್ಸ್ ಮಾಡೋಕ್ಕಿಲ್ಲ. ಇವು ಮೂರು ನಾ ಇರೋಗಿಂತ ಈ ಭೂಮಿ ಮೇಲೆ ಈ ಜನ್ಮ ಇರೋಗಿಂತ ಮೂರನ್ನೂ ಮಾಡಲ್ಲ. ನನ್ನ ಆತ್ಮಕ್ಕೆ ಶಾಂತಿ ಸಿಕ್ಬೇಕು ಅಂದ್ರೆ ಇವು ಮೂರು ಮಾಡಲೇಬೇಕು. ಯಾವತ್ತೋ ಒಂದಿನ ನೀವ್ ಹೇಳ್ಬೋದು ಗುಡ್ ನ್ಯೂಸ್ನವ್ರಿಗೆ ಹಿಂಗೆ ಹೇಳಿದ್ರು ಇವರು ಅಂತ, ಅವತ್ತು ನೀವು ಪರೀಕ್ಷೆ ಮಾಡ್ಬೋದು. ನನ್ನ ಆಸೆ ಈಡೇರಬೇಕು ಅಂದರೆ ನಾನು ನೆಮ್ಮದಿಯಾಗಿರ್ಬೇಕು, ನನ್ನ ಆತ್ಮ ನೆಮ್ಮದಿಯಾಗಿರ್ಬೇಕು ಅಂದರೆ ಇವು ಮೂರು ನಡಿಬೇಕು ನನಗೆ. ಅವತ್ತು ಅರ್ಧ ಸೇರು ಅಕ್ಕಿ ಹಾಕಿ ನಾನು ಅನ್ನ ಮಾಡಿ ಬೆಲ್ದನ ಮಾಡಿಕೊಟ್ಟಾಗ ಇವತ್ತು ಟನ್ಗಟ್ಲೆ ಬೇಯ್ತಾ ಇರ್ಬೇಕಾದ್ರೆ ಇದೆಲ್ಲ ಒಂದು ಮಹಿಮೆ. ಅದು ಹೆಂಗೆ ನಡೀತದೋ, ಯಾವ ರೀತಿ ನಡ್ಕೋಗ್ತದೋ, ಏನು ಮಾಡ್ತದೋ, ಏನು ಬಿಡ್ತದೋ ಗೊತ್ತಿಲ್ಲ. ಅದೊಂದೇ ಒಂದು ಉದ್ದೇಶಕ್ಕೋಸ್ಕರ ನನಗೇನೂ ಕೊಡಬೇಡಿ, ನೀವು ಬರ್ಬೇಕಾದ್ರೆ ಒಂದು ಇಡೀ ಅಕ್ಕಿ ಹಿಡ್ಕೊ ಬನ್ನಿ, ಇಲ್ಲ ಒಂದು ಬದನೆಕಾಯಿ ತಗೊಬನ್ನಿ, ನಿಮ್ಮ ಮನೇಲಿ ಬೆಳೀತಾವೆ ಎಲ್ಲಾರು ಬೆಳೆದಿದ್ರೆ, ಇಲ್ಲ ಒಂದು ಕುಂಬಳಕಾಯಿ ತಗೊಬಂದು ಕೊಡಿ, ಕೊನಾಗ್ಲೂ ಒಂದು ಈರುಳ್ಳಿ ಕೊಡಿ, ಒಂದು ಹುಣಸೆಹಣ್ಣು ತಗೊಬಂದು ಕೊಡಿ ಅಂತ ನಾನು ಹೇಳ್ತಾ ಇರೋ ಉದ್ದೇಶ ಇದೆ. ದುಡ್ಡು ಕೊಟ್ಬಿಟ್ರೆ ದುಡ್ಡು ಕೊಟ್ಟ ದುಡ್ಡು ಕೊಟ್ಟ ದುಡ್ಡು ಕೊಟ್ಟು ಅಂತಾರೆ, ಬೇಡ ದುಡ್ಡೆಯಾ.
ಲಾಸ್ಟ್
ಇವತ್ತು ಈ ಕ್ಷೇತ್ರ ಈ ಮಟ್ಟಕ್ಕೆ ಬೆಳೀತಾ ಅಂತ ಹೇಳುವಂಥದ್ದು ಒಂದು ಪ್ರಶ್ನಾರ್ಥಕ ಚಿಹ್ನೆ ಇವತ್ತು ನನ್ನ ಮನಸ್ಸಿನಲ್ಲಿ ಕಾಡುವಂಥ ಉದ್ದೇಶ. ನಾನು ಪಟ್ಟಿರೋ ನೋವು, ನನಗೆ ಕೊಟ್ಟಿರೋ ನೋವು, ನನಗೆ ಕೊಟ್ಟಿರೋ ಟಾರ್ಚರು ನನ್ನ ಅಗೆಗಾರಂಗೂ ಬೇಡ. ಬೇರೆ ರೀತಿಯಲ್ಲೇ ನೋಡುವಂಥ ಬಿಂಬ ಇತ್ತು. ಆದರೆ ಇವತ್ತು ಗೌಡಗೆರೆ ಅಂದರೆ ವಿಶ್ವದ ಅತಿ ಎತ್ತರವಾದಂಥ ಚಾಮುಂಡೇಶ್ವರಿ ಮೂರ್ತಿ ಗೌಡಗೆರೆ ಚಾಮುಂಡೇಶ್ವರಿನಾ ಅನ್ನುವಂಥ ಮಟ್ಟಕ್ಕೆ ಬಂದ್ಬಿಟ್ಟದೆ.
ಹ್ಮ್
ಆದರೆ ಅದೆಲ್ಲ ತಾಯಿಯ ಆಶೀರ್ವಾದ, ತಾಯಿಯ ಒಂದು ಪ್ರೇರೇಪಣೆ, ತಾಯಿಯ ಒಂದು ಶಕ್ತಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವೇನೇ ಮಾಡಿದ್ರು ನಮ್ಮ ಆತ್ಮ ಸಾಕ್ಷಿಯಾಗಿ ಮಾಡಬೇಕು, ಮನಸ್ಸಾಕ್ಷಿಯಾಗಿ ಮಾಡಬೇಕು. ಇನ್ನೊಬ್ಬರು ನಂಬ್ಸೋಕ್ಕೋಸ್ಕರ ನಾವು ಮಾಡೋ ಅವಶ್ಯಕತೆ ಏನಿಲ್ಲ.
ಹ್ಮ್ ಹ್ಮ್
ದೇವಿ ನಂಬರು ಸಾಕು. ನನ್ನ ಹತ್ರ ಕೋಟಿ ಇದ್ದದೋ ಕೋಟಿ ಇಲ್ವೋ.
ಕಳೆದ 25 ವರ್ಷಗಳ ಹಿಂದೆ ಗೌಡಗೆರೆಯ ಒಂದು ತಿಪ್ಪೆಗುಂಡಿಯಲ್ಲಿ ಸಿಕ್ಕಿದಂತಹ ಒಂದು ತಾಯಿ ಚಾಮುಂಡೇಶ್ವರಿಯ ವಿಗ್ರಹ 25 ವರ್ಷಗಳ ಬಳಿಕ ಎಷ್ಟರ ಮಟ್ಟಕ್ಕೆ ಅದು ಖ್ಯಾತಿಯನ್ನ ಪಡ್ಕೊಂಡಿದೆ ಮತ್ತೆ ಇಲ್ಲಿರ್ತಕ್ಕಂಥ ಧರ್ಮದರ್ಶಿಗಳ ಒಂದು ಲೈಫ್ ಜರ್ನಿ ಹೇಗಿತ್ತು, ಏಳು ಬೀಳು ಹೇಗಿತ್ತು ಅನ್ನೋದ್ರ ಬಗ್ಗೆ ನಾನು ಮಾತಾಡಿಸ್ತಾ ಹೋಗ್ತೀನಿ. ಇವತ್ತು ಇಡೀ ವಿಶ್ವ ಮಟ್ಟದಲ್ಲಿ ತಾಯಿ ಚಾಮುಂಡೇಶ್ವರಿಯ ವಿಗ್ರಹವನ್ನ ನೋಡ್ತಾ ಇದ್ದೀವಿ. ಯಾರೇ ಬಂದರೂ ಕೂಡ ಒಂದು ಸೆಲ್ಫಿ ತಗೊಳ್ತಾರೆ, ಫೋಟೋವನ್ನ ತಗೊಳ್ತಾರೆ, ವಾರಂಟಿಯರ್ ಆಗಿ ಅವರ ಸ್ಟೇಟಸ್ಗಳಲ್ಲಿ ಹಾಕೊಳ್ತಾ ಇದ್ರು. ಪ್ರಾಯಶಃ ಕರ್ನಾಟಕ ರಾಜ್ಯದಲ್ಲಿ ಈ ತರದ ಒಂದು ಟ್ರೆಂಡ್ ಸೆಟ್ಟರ್ ಮಾಡಿರ್ತಕ್ಕಂಥ ಮತ್ತೊಂದು ದೇವಾಲಯ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಇವತ್ತು ತುಂಬಾ ಅಚ್ಚುಕಟ್ಟಾಗಿ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ತಾಯಿ ಚಾಮುಂಡೇಶ್ವರಿಯ ಮೊದಲ ವರ್ಷದ ರಥೋತ್ಸವ ಕೂಡ ಆಗಿದೆ. ಅದರ ಜೊತೆಗೆ ಹಿಂದಿನಿಂದ ನಡೆಸ್ಕೊಂಡು ಬಂದಿರತಕ್ಕಂತಹ ಈ ಒಂದು ಭೀಮನ ಅಮಾವಾಸ್ಯೆಯ ಮಧ್ಯರಾತ್ರಿಯ ತಾಯಿಯ ಮೂಲ ವಿಗ್ರಹ ಏನಿದೆ, ಆ ತಾಯಿಯನ್ನ ದರ್ಶನ ಮಾಡೋದ್ರ ಜೊತೆಗೆ ತಾಯಿಗೆ ಭಕ್ತರೇ ಖುದ್ದಾಗಿ ಹಾಲಿನ ನೈವೇದ್ಯವನ್ನ ಮಾಡ್ತಕ್ಕಂಥ ಒಂದು ಅಪರೂಪದ ಕ್ಷಣಕ್ಕೆ ಲಕ್ಷಾಂತರ ಜನ ಪಾತ್ರರಾಗಿದ್ದಾರೆ. ಇದರಲ್ಲಿ ಸೆಲೆಬ್ರಿಟಿಗಳು ಇದ್ದಾರೆ, ಒಂದಷ್ಟು ನ್ಯಾಯಾಂಗ ಇಲಾಖೆ ಇದ್ದಾರೆ, ಪೊಲೀಸ್ ಇಲಾಖೆ ಇದ್ದಾರೆ, ಪತ್ರಕರ್ತರುಗಳು ಇದ್ದಾರೆ, ಸಾಮಾನ್ಯ ಭಕ್ತರು ಕೂಡ ಇದ್ದಾರೆ. ಸೊ ಈ ರೀತಿ ಸೂಜಿಗಲ್ಲಿನಂತೆ ಭಕ್ತರನ್ನ ಆಕರ್ಷಿಸಿ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸ್ತಕ್ಕಂಥ ಈ ಒಂದು ಕ್ಷೇತ್ರದಲ್ಲಿ ಪವಾಡ ನಡೆದಿದ್ದು ಹೇಗೆ, 25 ವರ್ಷಗಳ ಲೈಫ್ ಜರ್ನಿ ಹೇಗಿತ್ತು ಅನ್ನೋದ್ರ ಬಗ್ಗೆ ನಾನು ಇಲ್ಲಿನ ಧರ್ಮದರ್ಶಿಗಳಾದಂತಹ ಮಲ್ಲೇಶ್ ಗುರೂಜಿಯವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
25 ವರ್ಷದ ಒಂದು ನಿಮ್ಮ ಜರ್ನಿ, ಆಧ್ಯಾತ್ಮಕ್ಕೆ ಬರ್ಲಿಕ್ಕೆ ನಿಮ್ಗೆ ಇಷ್ಟ ಇಲ್ಲ. ಆ ತಾಯಿ ವಿಗ್ರಹ ಸಿಕ್ಕಿದ ಮೇಲೆ ನೀವು ತುಂಬಾ ಸ್ಪಿರಿಚುವಲಿ ಚೇಂಜ್ ಆಗ್ಬಿಟ್ರಿ. 25 ವರ್ಷದ ಹಿಂದೆ ಒಂದು ಕ್ಷಣ ಪುಟವನ್ನ ತಿರುವು ಹಾಕಿದ್ರೆ ಇವತ್ತಿನ ಕ್ಷಣಕ್ಕೂ ನೋಡಿದ್ರೆ ಏನ್ ಅನ್ನಿಸ್ತಾ ಇದ್ರಿ ನಿಮ್ಗೆ?
ಇವತ್ತು ಈ ಕ್ಷೇತ್ರ ಈ ಮಟ್ಟಕ್ಕೆ ಬೆಳೀತಾ ಅಂತ ಹೇಳುವಂಥದ್ದು ಒಂದು ಪ್ರಶ್ನಾರ್ಥಕ ಚಿಹ್ನೆ ಇವತ್ತು ನನ್ನ ಮನಸ್ಸಿನಲ್ಲಿ ಕಾಡುವಂಥ ಉದ್ದೇಶ. ಏಕೆಂದರೆ ನಾನು ಪಟ್ಟಿರೋ ನೋವು, ನನಗೆ ಕೊಟ್ಟಿರೋ ನೋವು, ನನಗೆ ಕೊಟ್ಟಿರೋ ಟಾರ್ಚರು ನಾನು ಅಗೆಗಾರಂಗೂ ಬೇಡ, ಹೇಳ್ಕೋಬಾರ್ದು. ಆದರೆ ಎಲ್ಲನೂ ಒಂದು ಮೊದಲೇ ಒಂದು ಹೇಳ್ತಾರೆ, ಒಂದು ಶಿಲೆ ಕಲ್ಲು ವಿಗ್ರಹ ಆಗ್ಬೇಕಾದ್ರೆ 100 ಹುಳಿ ಏಟ್ ತಿಂದ್ರೆ ಮಾತ್ರ ಅದ್ರ ವಿಗ್ರಹಕ್ಕೆ ಸಾಧ್ಯತೆ ಅಂತಂತಾರೆ. ಆದರೆ ಅದೇ ವಿಚಾರವಾಗಿ ಅಷ್ಟು ಹುಳಿ ಏಟ ನನಗೆ ಕೊಟ್ಟವರೇ ತಿಂದಿವ್ನಿ, ತಿಂತನೂ ಇವನಿ. ಅದೆಲ್ಲ ತಿಂದ್ರು ಸುಧಾ ಆ ತಾಯಿ ಆಶೀರ್ವಾದ, ಭಕ್ತಾದಿಗಳ ಒಂದು ಸಹಕಾರ ನಡೀತಾರಂಥದ್ದು. ಆದ್ರೆ ಏನೋ ಒಂದು ತಾಯಿಯ ಒಂದು ಶಕ್ತಿ ಈ ತಿಪ್ಪೆಗುಂಡಿಲಿ ಅದೇ ಅನ್ನೋದು ನಾನು ಮರ್ತಿಲ್ಲ, ಅದದೇ. ಏಕೆಂದರೆ ಹಿಂದೆ ಹೇಳ್ತಾರೆ, ಅಂದಿನ ತಿಪ್ಪೆಗುಂಡಿನೇ ಇಂದಿನ ಚಿನ್ನದ ಗುಂಡಿ ಅಂತ. ಆದರೆ ಅದೆಲ್ಲ ನನಗೆ ನಾವೇ ಹೊಗಳ್ಕೊಂಡ್ರೆ ಅದು ಚೆಂದಾಗಿರತ್ತು. ಭಕ್ತರುಗಳು ಅವ್ರ ಇಚ್ಛೆಯಿಂದ ಅವ್ರ ಸ್ವಯಂ ಪ್ರೇರಕವಾಗಿ ಹೇಳ್ಬೇಕು. ಯಾಕೆಂದರೆ 100 ಜನ ಬಂದರೆ 100 ಜನಕ್ಕೂ ಒಳ್ಳೇದಾಗೋಯ್ತದೆ ಅಂತ ನಾನು ಹೇಳೋಕ್ಕೆ ನಾನು ಇಚ್ಛೆ ಪಡುವಂಥ ವ್ಯಕ್ತಿ ಅಲ್ಲ. ಯಾಕೆಂದರೆ ಎಷ್ಟೈತೆ ಅಷ್ಟು ಮಾತ್ರ ಹೇಳ್ಬೇಕು, ಹೊಟ್ಟೆಗೆ ಊಟ ಎಷ್ಟು ಸಿಗ್ತದೆ ಅಷ್ಟು ಮಾತ್ರ ಊಟ ಮಾಡಬೇಕು, ಜಾಸ್ತಿ ಆಗೋಕ್ಕೋರು ತುಂಬ ಕಷ್ಟ ಆಗ್ತದೆ. ಆದರೆ ಏನೋ ನಡ್ಕೊ ಹೋಗ್ತಾ ಇದೆ, ನಡೀತಾ ಇದೆ. ಇವತ್ತು ಗೌಡಗೆರೆ ಅಂದರೆ ಒಂದು ಬೇರೆ ರೀತಿಯಲ್ಲೇ ನೋಡುವಂಥ ಬಿಂಬ ಇತ್ತು. ಆದರೆ ಇವತ್ತು ಗೌಡಗೆರೆ ಅಂದರೆ ವಿಶ್ವದ ಅತಿ ಎತ್ತರವಾದಂಥ ಚಾಮುಂಡೇಶ್ವರಿ ಮೂರ್ತಿ ಗೌಡಗೆರೆ ಚಾಮುಂಡೇಶ್ವರಿನಾ ಅನ್ನುವಂಥ ಮಟ್ಟಕ್ಕೆ ಬಂದ್ಬಿಟ್ಟದೆ. ಆದರೆ ಅದೆಲ್ಲ ತಾಯಿಯ ಆಶೀರ್ವಾದ, ತಾಯಿಯ ಒಂದು ಪ್ರೇರೇಪಣೆ, ತಾಯಿಯ ಒಂದು ಶಕ್ತಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನೋಡ್ತಾ ಇದ್ವಿ, ನೀವು ದೇವಿಯನ್ನ ಆರಾಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತುಂಬಾ ಆಧ್ಯಾತ್ಮಿಕವಾಗಿ ಇನ್ವಾಲ್ವ್ಮೆಂಟ್ ಆಗ್ಬಿಡ್ತೀರಾ. ಆ 2 ಗಂಟೆ ನೀವು ಯಾರ ಜೊತೆ ಮಾತನಾಡೋದಿಲ್ಲ, ತುಂಬಾ ಆಧ್ಯಾತ್ಮಿಕವಾಗಿ ಕಟ್ಟುಪಾಡುಗಳೇನಿದೆ ತುಂಬಾ ಶಿಸ್ತಾಗಿ ನೆರವೇರಿಸ್ತೀರಾ. ಇದು ಅವತ್ತಿಂದನೂ ಇದೇ ರೀತಿ ನಡ್ಕೊ ಬರ್ತಿದ್ಯಾ?
ಅಂದರೆ ಈ ವಿಚಾರ ನಾನು ಹೇಳಕ್ಕೆ ಇಷ್ಟಪಡೋದು, ನನಗೆಲ್ಲ ಒಬ್ಬರೇ ಒಂದೇ ಅಂತ ಹೇಳುವಂಥ ವ್ಯಕ್ತಿ ನಾನು ಆಗ್ತೀನಿ. ನಾನು ಯಾವುದೇ ಮನೇಲಿ ಕೊಟ್ಟರು ನಾನು ಊಟ ಮಾಡುವಂಥ ವ್ಯಕ್ತಿ. ನಾನು ಅಲ್ಲೇ ಕುಂತ್ಕೊಂಡು ಊಟ ಮಾಡಬೇಕು, ಇಲ್ಲೇ ಕುಂತ್ಕೊಂಡು ಊಟ ಮಾಡಬೇಕು ಅಂತ ಹೇಳುವಂಥ ವ್ಯಕ್ತಿ ಇಲ್ಲ. ಯಾಕೆಂದರೆ ಬರುವಾಗಲೂ ಏನು ತಂದಿಲ್ಲ, ಹೋಗುವಾಗಲೂ ಏನು ತಗೋಗಿಲ್ಲ. 4 ದಿನ ನಮ್ಮ ಜೀವನ, ಉಸಿರಿರೋಗಿಂತ ಮಾತ್ರ ದೇಹ ಇದು ಮನುಷ್ಯ. ಉಸಿರು ನಿಂತ ಮೇಲೆ ಇದು ಬಾಡಿ ಹೆಣ ಅಂದ್ಬಿಡ್ತಾರೆ. ನಾನು ಎಂತನೇ ಸ್ವಾಮೀಜಿ ಅನ್ಬೋದು, ಗುರೂಜಿ ಅನ್ಬೋದು, ಪವಾಡ ಪುರುಷ ಅನ್ಬೋದು, ದೈವ ಪುರುಷ ಅನ್ಬೋದು, ದೈವಾರಾಧನೆ ಅನ್ಬೋದು, ಏನೇ ಅನ್ಬೋದು. ಆದರೆ ಆ ಆರಾಧನೆಯಲ್ಲಿ ನಾನು ಯಾಕಷ್ಟು ಅವತ್ತಿನ ಭೀಮ್ನ ಅಮಾವಾಸ್ಯೆಯಲ್ಲಿ ಹಿಂದಿನ ನಡ್ಕೊ ಬಂದಿರುವಂಥ ಒಂದು ಕಟ್ಟುಪಾಡದು, ಇವತ್ತಿಂದ ಅಂತಲ್ಲ. ನಾನು ಯಾವುದೇ ಕ್ಷಣದಲ್ಲಿ ಹೋದ್ರೂ ತಾಯಿ ನಮ್ಮವ್ವ ಸತ್ವಂತೆ ಅಂತ ಎರಡು ಕೈ ಎತ್ತಿ ಕೈ ಮುಗಿದ್ಬಿಟ್ಟು ನಮಸ್ಕಾರ ಮಾಡ್ಬಿಟ್ಟು ಬಂದಿರ್ತೀನಿ. ಆದರೆ ಭೀಮ್ನ ಅಮಾವಾಸ್ಯೆ ಅಂದರೆ ಆ 2.5 ಗಂಟೆಗಳ ಕಾಲ ತುಂಬ ನಾನು ಅದಕ್ಕೆ ಆದಂಥ ಮೀಸಲಿಡ್ತೀನಿ. ಆ ಒಂದು ದಿನ ಮೊಳಕೆಯ ಬೀಜನ ಹಾಕಿದ್ರೆ ಅದು ಎಲ್ಲಿಗಿಂತ ಮೊಳಕೆಯಾಗಿ ಎಮ್ಮರವಾಗಿ ಬೆಳಿಬೇಕು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಏನೋ ಹೇಳ್ಕೊತಾನೆ ಬಿಡಪ್ಪ, ಕೊಚ್ಕೋತಾನೆ ಬಿಡಪ್ಪ ಅಂತ ಹೇಳ್ಬೋದು. ಅದು ನನ್ನ ಆತ್ಮಕ್ಕೆ ನಾನು ನಂಬಿಸ್ಬೇಕೆ ಹೊರತು ಜನ ನಂಬ್ಸೋಕ್ಕಾಗಲ್ಲ. ದೇವ್ರ ಹತ್ರ ಲೆಕ್ಕ ಇರ್ತದೆ. ನಾನು ಆ 2.5 ಗಂಟೆಗಳ ಕಾಲ 1 ಗಂಟೆ 1.5 ಗಂಟೆ ಅಭಿಷೇಕ ಮಾಡಿದ್ರೆ ಇನ್ನೊಂದು 1.5 ಗಂಟೆ ಕಾಲ ನಂದಿರೋದು ಉದ್ದೇಶ ಒಂದೇ, ನನ್ನ ಮನಸ್ಸಿನಲ್ಲಿ ಆ ತಾಯಿಯ ಒಂದು ಜಪ ಮಾಡೋದು. ಅದರ ಉದ್ದೇಶ ಏನು ಅಂದರೆ ನಂದೊಂದೇ, ತಾಯಿ ಯಾರು ನಂಬಿ ನಿನ್ನ ಬಾಗ್ಲಿಗೆ ಬರ್ತಾರೋ ಅವ್ರಿಗೆ ನೀನು ಕೆಟ್ಟದು ಅಂತ ಮಾಡೋಕ್ಕೆ ಹೋಗ್ಬೇಡ, ಒಳ್ಳೇದು ಮಾಡು. ನೀನು ಯಾವ ರೀತಿಲಿ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಅದ ನಿನ್ನ, ಆದರೆ ನೀನು ಒಳ್ಳೇದು ಮಾಡಷ್ಟೇ. ಹಸು ಅನ್ಕೊಂಡು ಬರ್ತಾರೋ ಅವ್ರಿಗೆ ಒಳ್ಳೇದು ಮಾಡು ಅಂತ ಹೇಳೋದು. ಆ ಉದ್ದೇಶಕ್ಕೋಸ್ಕರ ನನ್ನ ಕೈಲಿ ಎಷ್ಟಾಗ್ತದೋ, ಒಂದು ವರ್ಷದಲ್ಲಿ 365 ದಿನ ಅಥವಾ 365 ದಿನ ಬರ್ತದೆ ಒಂದು ಅಧಿಕ ಬಂದಾಗ. ಆದರೆ 365 ದಿನದಲ್ಲೂ ಬರೀ 2.5 ಗಂಟೆಗಳ ಕಾಲ ನಾನು ಸಂಪೂರ್ಣವಾಗಿ ನನ್ನ ತಾಯಿಗೆ ಮೀಸಲಿಡೋಕ್ಕಾಗಲ್ಲ ಅಂದರೆ ಬೇರೇನಿಲ್ಲ. ಅದಕ್ಕೆ ಭೀಮನ ಅಮಾವಾಸ್ಯೆ ಒಂದು ದಿನ ಆ ಕಟ್ಟುಪಾಡ ಇಟ್ಟು ತಾಯಿಗೆ ಏನು ಜ್ಞಾನ ಕೊಡ್ತಾಳೋ ಅದು ನಾನು ಮಾಡೋಕ್ಕೆ ಇಚ್ಛೆ ಪಡುವಂಥ ವ್ಯಕ್ತಿ ಆಗ್ತೀನಿ ಅವತ್ತು.
ಯಾಕಂದರೆ ಲಾಸ್ಟ್ ಟೈಮ್ ಸಂದರ್ಶನ ಮಾಡಿದಾಗ ನೋಡಿದ್ದೆ, ಈ ಬಾರಿ ಕೂಡ ರಾತ್ರಿ ನೀವು ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೆ. ತಾಯಿಗೆ ಏನು ನೀವು ಮಂಗಳಾರತಿ ಮಾಡ್ತೀರಾ, ನೈವೇದ್ಯನ ಮಾಡ್ತೀರಾ, ಮರುಕ್ಷಣದಲ್ಲೇ ಅಲ್ಲಿರ್ತಕ್ಕಂಥ ಬಸವಣ್ಣನ ವಿಗ್ರಹಕ್ಕೆ ಹೋಗ್ತೀರಾ, ಅಲ್ಲೂ ಅಷ್ಟೇ ಭಕ್ತಿಯಿಂದ ಪೂಜೆ ಮಾಡ್ತೀರಾ. ಆ ಹಿರಿಯ ಬಸವಣ್ಣ ಮತ್ತೆ ನಿಮಗೆ ಯಾವ ರೀತಿ ಸಂಬಂಧ, ಒಡನಾಟ?
ಅಂದರೆ ಇವತ್ತು ಈ ಕ್ಷೇತ್ರ ಬೆಳೆಯಲಿಕ್ಕೆ ಈ ಕ್ಷೇತ್ರದ ಮತ್ತೊಂದು ಕಣ್ಣು ಆ ಬಸವಣ್ಣನ ಅನ್ಸೋದು. ಯಾಕಂದರೆ ಕಸಾಯಿಖಾನೆಗೆ ಹೋಗ್ತದಂಥ ಒಂದು ಬಸವಣ್ಣ ಇವತ್ತು ಈ ಕ್ಷೇತ್ರಕ್ಕೆ ತಂದೆ ಅದೊಂದು ದೊಡ್ಡ ಮಟ್ಟದಲ್ಲಿ ರಾಜ್ಯ ಹೊರ ರಾಜ್ಯಗಳಲ್ಲಿ ಹೆಸರು ಮಾಡಿ ಇವತ್ತು ಅದು ಅಲ್ಲದೆ ಆ ತೀರ್ಥಸ್ಥಾನ ಮಾಡುವಂಥ ಸಂದರ್ಭದಲ್ಲಿ ತೀರ್ಥಸ್ಥಾನಕ್ಕೆ ಸಾವಿರಾರು ಜನ ನಿಂತ್ಕೋತಾರೆ. ನಮ್ಮ ಕೈಲಿ ಭಾನುವಾರ ಆಗದೇ ನಾವು ತೀರ್ಥಸ್ಥಾನ ಕಂಟ್ರೋಲ್ ಮಾಡ್ತೀವಿ, ನಿಲ್ಲಿಸ್ತೀವಿ, ನಾವು ಗಂಟೆಗಟ್ಟಲೆ ನಿಲ್ಲಿಸ್ಬಿಡ್ತೀವಿ. 6 ಗಂಟೆ ಕೊಡ್ತೀವಿ, 6 ಗಂಟೆಯಿಂದ ಒಂದು 2-3 ಗಂಟೆ ಮಾಡಿಬಿಡ್ತೀವಿ, ಮತ್ತೆ ಸ್ಟಾಪ್ ಮಾಡ್ತೀವಿ. ಅಂದರೆ ಅಲ್ಲಿ ಬಂದು ಹೇಳ್ತಾರಲ್ಲ ರಿಸಲ್ಟು, ಆ ರಿಸಲ್ಟು ನಮಗೆ ಮುಖ್ಯ. ಹಂಗೆ ಅದರಿಂದ ಆ ಬಸವಣ್ಣವ್ರಿಗೂ ನನಗೆ ಒಂದು ಆ ಬಸವಣ್ಣನ ಹೋಗೋದೆ ಅಂತ ಅನ್ಕೊಳ್ಳಲ್ಲ, ಆ ಬಾಡಿನೂ ಅಲ್ಲದೆ ಅಂತ ಅನ್ಕೋತೀವಿ, ಈಗ ಉಸಿರು ಎಲ್ಲಿದೆ ಅಂತ ಅನ್ಕೋತೀವಿ. ಇವೆರಡೂ ನನಗೊಂದು, ಇದೊಂದು ಕಣ್ಣು ಅದೊಂದು ಕಣ್ಣು, ದೇವಿ ಒಂದು ಕಣ್ಣು ಅಂದರೆ ಬಸವಣ್ಣ ಒಂದು ಕಣ್ಣು. ಅದಕ್ಕೆ ಈ ಒಂದು ನನಗೆ ಎರಡು ಮುಖಗಳಿದ್ದಂಗೆ, ಅದಕ್ಕೆ ನಾನು ಇಬ್ಬರಿಗೂ ಒಂದೇ ರೀತಿ ನಾನು ನೋಡುವಂಥ ಉದ್ದೇಶ.
ಯಾಕಂದ್ರೆ ನಾವು ಸಾಕಷ್ಟು ದೇವಾಲಯಗಳ ಸಂದರ್ಶನಗಳನ್ನು ಮಾಡಿದ್ದೀನಿ. ಸಾಕಷ್ಟು ಜನ ದೇವಾಲಯಗಳಿಗೆ ಭಕ್ತರು ಬರಲಿ ಅಂತ ಹೇಳ್ತಾರೆ. ಆದ್ರೆ ನೀವು ಒಂದು ಸಂದರ್ಭದಲ್ಲಿ ಭಕ್ತರು ಒಂದಷ್ಟು ದಿನ ನಿಮ್ಮ ಟೂರನ್ನ ಪೋಸ್ಟ್ ಮ್ಯಾನ್ ಮಾಡ್ಕೊಳ್ಳಿ ಅಂತ ಹೇಳ್ದಂಥ ಮೊದಲ ಗುರುಗಳು, ಮೊದಲ ದೇವಸ್ಥಾನ ಅನ್ನೋದು ನನ್ನ ಭಾವನೆ.
ಹೌದು, ಇತ್ತಲ್ಲಿ ಯಾಕಪ್ಪ ಅಂತಂದರೆ ಮನುಷ್ಯ ಆಸೆ ಇಲ್ಲದವನಲ್ಲ, ಆಸೆ ಇರುವವನು.
ಅವ್ನಿಗೆ ಎಷ್ಟು ಕೊಟ್ಟರು ಸಾಕು ಅನ್ಸೋಕ್ಕಾಗಲ್ಲ. ಮನುಷ್ಯನು ಒಂದು ಪ್ರಾಣಿ, ಕಾಡಲ್ಲಿರೋ ಪ್ರಾಣಿ. ಅವು ಹುಲ್ ತಿಂತವೆ, ಹಣ್ಣು ಹಂಪಲುಗಳು ತಿಂತವೆ, ಅದ್ರ ತಕ್ಕಂತೆ ಪ್ರಾಣಿಗಳಿಗೆ ತಕ್ಕಂತೆ ಆಹಾರಗಳು ತಿಂತವೆ. ಮನುಷ್ಯ ಏನು ಮಾಡ್ತಾನೆ, ಎಲ್ಲನೂ ತಿಂತಾನೆ. ಹುಲ್ಲು ತಿಂತಾನೆ ಒಂದು ಲೆಕ್ಕಾಚಾರದಲ್ಲಿ, ಆಹಾರನೂ ತಿಂತಾನೆ, ಹಣ್ಣು ತಿಂತಾನೆ, ಹಂಪಲನ್ನು ತಿಂತಾನೆ, ಆ ಥರ ಇರುವಂಥ ವ್ಯಕ್ತಿ. ಆದರೆ ನನ್ನುದ್ದೇಶ ಆ ತಾಯಿ ಕೊಟ್ಟಂಥ ಒಂದು ಸಂದರ್ಭ ಏನಪ್ಪ ಅಂದರೆ, ಕ್ಷೇತ್ರಕ್ಕೆ ನಂಬಿ ಬಂದಿರ್ತಾರೆ, ನಮ್ಮ ಕೈಲಿ ಎಷ್ಟು ಮಾಡೋಕ್ಕೆ ಶಕ್ತಿ ಇರ್ತದೋ ಅಷ್ಟು ಶಕ್ತಿ ನಾವು ಮಾಡಿರ್ತೀವಿ. ಜಾಸ್ತಿ ಆದಾಗ ಏನಾರು ಒಂದು ಐತರ ಘಟನೆ ನಡೆದಾಗ ಕ್ಷೇತ್ರಕ್ಕೂ ಒಂದು ಕೆಟ್ಟ ಹೆಸರು, ಎಲ್ಕೂ ಕೆಟ್ಟ ಹೆಸರು. ನಮಗೆ ಹೇಳ್ಕೊಬೋದು, ಏನಪ್ಪ ಗೌಡಗೆರೆಗೆ ಲಕ್ಷಾಂತರ ಜನ ಹೋಯ್ತಾರೆ, ಕೋಟಿಗಟ್ಟಲೆ ದುಡ್ಡು ಬರ್ತದೆ ಅಂತ ಅನ್ಬೋದು. ಅದು
ಸಾಕಷ್ಟು ಜನ ಹೇಳ್ತಾರೆ, ಯಾಕಂದ್ರೆ ಇಲ್ಲಿ ಬರ್ತಕ್ಕಂಥ ಪೀಕು ಜನಸಾಗರ ನೋಡಿದ್ರೆ ಈಗ 2 ಲಕ್ಷ ಜನ ಅಂದ್ರೆ ಏನು ಕಮ್ಮಿ ಅಲ್ಲ. ನೋಡಿದಾಗ ಸಾರ್ವಜನಿಕವಾಗಿ ಏನು ಅನ್ನೋ ಸಮಸ್ಯೆ ಇದೆ. ಆದ್ರೆ ನಿಮ್ಮ ಕಷ್ಟ ಏನು ಅಂತ ನಮಗೆ ಗೊತ್ತಿದೆ. ಅನ್ನದಾಸೋಹ 24 ಗಂಟೆ ನಡೆಸ್ತೀರಾ. ನಾನು ಬೆಳಗ್ಗೆ ನನ್ನಲ್ಲಿ ಭಟ್ರುಗಳವರೆಲ್ಲ ಮಾತಾಡ್ಸ್ತಕ್ಕಂಥ ಸಂದರ್ಭದಲ್ಲಿ ಬೆಳಗಿನ ಜಾವ 4 ಗಂಟೆಗೆ ಆಲ್ರೆಡಿ ಒಂದು 50,000 ಜನಕ್ಕೆ ಉಪಹಾರದ ವ್ಯವಸ್ಥೆ ರೆಡಿಯಾಗಿತ್ತು. ನೀವು ಕೂಡ ನೋಡ್ತಿದ್ರಿ. ಈ ಒಂದು ಅನ್ನದ ಬಟ್ಟಲು ಒಂದು ರೀತಿ ಅಕ್ಷಯ ಪಾತ್ರೆಯಾಗಿ ಬದಲಾಗಿದ್ದು ಹೇಗೆ ಅನ್ನೋದು ಸಾಕಷ್ಟು ಕುತೂಹಲ ಇದೆ ಅಂತ.
ಆದರೆ ಹೇಳಕ್ಕಿಷ್ಟೇ ನಾನು ಇಚ್ಛೆ ಪಡುವಂಥದ್ದು, ಲಕ್ಷಾಂತರ ಜನ ಬರ್ತಾರೆ, 2 ಲಕ್ಷ ಬರ್ಬೋದು, 3 ಲಕ್ಷ ಬರ್ಬೋದು, 4 ಲಕ್ಷ ಬರ್ಬೋದು. ಬಂದ್ಬಿಟ್ರು ಏನು ತಲೆಗೆ 100 ರೂಪಾಯಿ ಬೇಡ, 10 ರೂಪಾಯಿ ನಂಗೆ ಹಾಕಿದ್ರೆ ಎಷ್ಟಾಗ್ತದೆ ಅಂತ ಕುಂತ್ಕೊಂಡು ಮಾತಾಡುವಂಥ ಜನಗಳು ಅವರೇ. ಆದರೆ ನಮ್ಮಲ್ಲಿ ಇಲಿನೇ ಹೋಗಿದ್ರೆ ಹುಲಿನೇ ಹೋಯ್ತು ಅಂತ ಹೇಳೋ ಮನುಷ್ಯನ ಬುದ್ಧಿ ಇದು. ಕಣ್ಣಾರ ನೋಡಿದ್ರು ಪ್ರಮಾಣಿಸ್ ನೋಡುವಂಥ ಗಾದೆ ಇರುವಂಥದ್ದು. ಆದರೆ ಇಲ್ಲಿ ನಡೆಯೋ ಕಷ್ಟ ಏನು ಅಂತ ನನಗೆ ಮಾತ್ರ ಗೊತ್ತು. ಯಾಕೆಂದರೆ ಪ್ರತಿನಿತ್ಯ ಇವತ್ತು ಲಕ್ಷಾಂತರ ಜನಕ್ಕೆ, ನೀವು ಹೇಳ್ದಂಗೆ 50,000 ಜನಕ್ಕೆ ತಿಂಡಿ ರೆಡಿಯಾಗದೆ ಅಂತ ಹೇಳಿದಾಗ 50,000 ಜನಕ್ಕೆ ತಿಂಡಿ ಹಾಕ್ಬೇಕಾದ್ರೆ ಎಷ್ಟು ಲಕ್ಷ ಬೇಕು ಅಂತ ನಾವು ಅರ್ಥ ಮಾಡ್ಕೋಬೇಕು. ಅಷ್ಟು ಲಕ್ಷ ಒಗ್ಗೂಡಿಸ್ಬೇಕಾದ್ರೆ ಆ ವ್ಯಕ್ತಿಗಳಿಗೆ ಮಾತ್ರ ಕಷ್ಟ ಗೊತ್ತಾಗ್ತದೆ. ಇವತ್ತು ಬಂದವರೆಲ್ಲರೂ ಹಣ ಕೊಡ್ತಾರೆ. ನಾವು ಯಾವನು ಏನು ನೀನು ಅಷ್ಟು ಕೊಡು, ಇಷ್ಟು ಕೊಡು, ಅದು ಮಾಡು, ಇದು ಮಾಡು ಅಂತ ನಾನು ಯಾರ ಹತ್ರನೂ ಕೇಳೋಕ್ಕೆ ಹೋಗಲ್ಲ. ಕೇಳಿದ್ರು ಬೇಕಾದ್ರೆ ಹೇಳಿಸ್ಬೋದು, ನಾನು ಅಷ್ಟು ಕೊಡು ಅಂತ ಕೇಳಿದ್ರು, ಇಷ್ಟು ಕೊಡು ಅಂತ ಕೇಳಿದ್ರು ಅಂತ ಹೇಳಿದ್ರು ಹೇಳ್ಬೋದು. ನಿಮ್ಮ ಭಕ್ತಿ, ನಾವಿಲ್ಲಿ ಯಾವುದೇ ಒಂದು ಸೇವೆ ಮಾಡೋದು ನಿಮ್ಮ ಭಕ್ತಿ, ನಿಮ್ಮ ಪ್ರೀತಿ. ತಾಯಿ ಒಳ್ಳೇದು ಮಾಡಿದ್ರೆ ನೀನು ಮಾಡು, ಇಲ್ಲ ಅಂದರೆ ಬೇಡ ಅನ್ನುವಂಥದ್ದು. ಆದರೆ ಆ ಲಕ್ಷ ಕೋಟಿ ಎಲ್ಲ ಬಂದ್ಬಿಟ್ಟವೆ. ಲಕ್ಷ ಅಂತೂ ಬಂದವೆ, ಇವತ್ತು ಒಂದೇ ದಿನಕ್ಕೆ ಕೋಟಿ ಅಂತೂ ಬಂದದೆ. ಆ ಕೋಟಿಗೆ ಎಷ್ಟು ಸೊನ್ನೆವೆ ಅಂತ ಲೆಕ್ಕ ಹಾಕೋದ್ರೆ ಮಾತ್ರ ಅದು ಗೊತ್ತಾಗಕ್ಕೆ ಸಾಧ್ಯ. ಅನುಭೋಕ್ಷನಿಗೆ ಅದು ಗೊತ್ತಿರ್ತದೆ. ಆದ್ದರಿಂದ ಹೇಳಕ್ ಸುಲಭ, ಮಾಡೋದು ತುಂಬ ಕಷ್ಟ. ಒಳ್ಳೆತನಕ್ಕೆ ಧಾರ್ಮಿಕ ಕ್ಷೇತ್ರ ಒಳ್ಳೆಯವ್ರಿಗಲ್ಲ. ನಾನು ಅಗ್ಗಾರಂಗೂ ಹೇಳ್ತೀನಿ, ಧಾರ್ಮಿಕ ಕ್ಷೇತ್ರಕ್ಕೆ ಬರಬೇಕಾದ್ರೆ ಒಳ್ಳೆತನ ಇದ್ರೆ ನೀನು ಧಾರ್ಮಿಕ ಕ್ಷೇತ್ರಕ್ಕೆ ಬರಬೇಡಪ್ಪ. ನಾನು ಇವತ್ತು ಯಾರು ಬಂದು ನಾನು ದೇವಸ್ಥಾನ ಕಟ್ಟಬೇಕು, ನಾನು ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂದ್ರೆ, ಏ ನೋಡಯ್ಯ ದೇವಸ್ಥಾನ ಕಟ್ಬೇಕಾ, ಮೊದಲು ನಿನ್ನ ಹತ್ರ ದುಡ್ಡಿದ್ದದೆ ಕಟ್ಟು, ಇನ್ನೊಬ್ರ ಹತ್ರ ಹೋಗಿ ದುಡ್ಡು ಕೊಡ್ತಾರೆ ಅಂತ ನೀನು ಕಟ್ಟಕ್ಕೆ ಹೋಗ್ಬೇಡ.
ನೋಡಿದಾಗೆಲ್ಲ ಏನ್ ಗುರುಗಳಿಗೆ ಎಲ್ಲರೂ ಕೊಂಡು ಡೈ ಹೊಡಿತಾರಲ್ಲಪ್ಪ, ಇವ್ರಿಗೆ ಏನಂತ ಅನ್ಸುತ್ತೆ. ನೀವು ನೋಡಿದ್ರೆ ಯಾರು ದೇವಸ್ಥಾನನೇ ಮಾಡಬೇಡಿ, ಆಧ್ಯಾತ್ಮಕ್ಕೆ ಬರಬೇಡಿ, ದುಡ್ಡಿಲ್ದೇ ಇದ್ರೆ ಅಂತ ಹೇಳ್ತಿದ್ರೆ ಇದು ಹೇಗೆ ಅಂತ?
ಯಾಕೆ ಅಂದರೆ ದೇವಸ್ಥಾನ ಕಟ್ಟೋ ಸುಲಭ, ಕಟ್ಟಿದ ಮೇಲೆ ನಡ್ಸ್ಕೋಗೋದಲ್ಲ ಅದು ತುಂಬ ಕಷ್ಟ. ಆ ಜಾಗಕ್ಕೆ ಬಂದು ಕುಂತ್ಕೊಂಡ್ಮೇಲೆ ಗೊತ್ತಾಗ್ತದೆ. ಒಂದು ಫ್ಯಾಕ್ಟ್ರಿ ಯಾರೋ ಮಾಡಿದ್ರು ಅಂತ ನಾನು ಫ್ಯಾಕ್ಟ್ರಿ ಮಾಡ್ಬಿಡ್ಬೋದು. ಆ ಫ್ಯಾಕ್ಟ್ರಿ ಮಾಡಿದ್ಮೇಲೆ ಅದಕ್ಕೆ ವರ್ಕರ್ಸ್ ಬೇಕು. ಆ ವರ್ಕರ್ಸ್ ತಗೊಂಡು ಅದ್ರ ಮ್ಯಾನುಫ್ಯಾಕ್ಚರಿಂಗ್ಗೆ ಮತ್ತೆ ಮಾರ್ಕೆಟ್ಗೆ ತಗೋಗ್ಬಿಡ್ಬೇಕು. ನನ್ನ ಪರಿಸ್ಥಿತಿ ಆಗಿರೋದಂಗೆ ಹೋಗಿ ನಾನು ಇಲ್ಲೇ ಕುಂತಿರ್ತೀನಿ, ಯಾರು ಬೇಕಾದ್ರೂ ಕೇಳ್ಬೋದು. ಬೆಳಗಿನ ಜಾವ 4 ಗಂಟೆಗೆ ಹೋಗಿ ಅಡುಗೆ ಮನೇಲಿ ಒಲೆಗೆ ಬೆಂಕಿ ಹಚ್ಬಿಟ್ಟು ಭಟ್ರುಗಳ ನಾನು ಕದವ ತಟ್ಟಿ ಎಬ್ಬಿಸ್ತೀನಿ. ನಾನು ಹಚ್ಬಿಟ್ಟು ಪ್ರತಿನಿತ್ಯ 4 ಗಂಟೆಗೆ ಹೇಳ್ತೀನಿ.
ಪ್ರತಿದಿನ ಇದೇ ಥರ ನಿಮ್ಮದು?
ಬೇಕಾದ್ರೆ ಬಂದು ಇಲ್ಲ ಅಂತ ಹೇಳಿ, ಬೇಕಾದ್ರೆ ಭಟ್ರುಗಳು ನಾನು ಇಲ್ಲೇ ಕುಂತಿರ್ತೀನಿ, ಬೇಕಾದ್ರೆ ಹೋಗಿ ಕೇಳ್ಕೊಳ್ಳಿ. 6 ಗಂಟೆ ಹೊತ್ತಿಗೆ ಒಂದೊಂದು ಟೈಮ್ 200 kg ತೆಗಿರ್ತೀವಿ, ಒಂದೊಂದು ಟೈಮು 600 kg ತೆಗಿರ್ತೀವಿ, ಒಂದೊಂದು ಟೈಮ್ 800 kg ತೆಗಿರ್ತೀವಿ. ತಿಂಡಿಗೆನೆ ಭಾನುವಾರ ಬಂದರೆ 800 kg ತಿಂಡಿ ತೆಗಿಬೇಕು. ಈಗಿನ ಇರೋ
ಇವತ್ತು ಎಷ್ಟಾಗಿದೆ ಗುರುಗಳೇ ಅಪ್ರಾಕ್ಸಿಮೇಟ್ ನಿಮ್ಮ ಅಂದಾಜು?
ನಾನು ಇಲ್ಲಿವರೆಗೂ ಹೋಗಿಲ್ಲ.
ಒಂದು ರೀತಿ ಜನ ಸಾಗರನೇ ಬಂದಿದೆ
ಈಗ ಆಲ್ರೆಡಿ ನನಗೆ ಹೇಳ್ತಾ ಇದ್ರು, ನೈಟು 1 ಗಂಟೆಲೇನೋ ಬಂದ್ರಿ, 12:30 1 ಗಂಟೆಲಿ ಬಂದ್ರಿ, ಆವಾಗಲೇ ನೋಡ್ತಾ ಇದ್ರಿ ಎಷ್ಟು ಜನ ಇತ್ತು, ಎಷ್ಟು ಭಕ್ತರಿದ್ರು ಅಂತ. 9 ಗಂಟೆಗೆ ಒಂದು ತಂಡ ಬಂದಿತ್ತು ಸ್ವಯಂ ಸೇವಕರಾಗಿ ಸೇವೆ ಮಾಡೋದಕ್ಕೆ. ನನಗೆ ಹೇಳ್ದಂಗೆ 1 ಲಕ್ಷದ ಮೇಲೆ ನಾವು ಕೊಟ್ಟಿವಿ ಅಷ್ಟೊತ್ತಿಗೆ ಕೊಟ್ಟಿವಿ.
ಬ್ರೇಕ್ಫಾಸ್ಟ್ಗೆನೆ.
ಈಗ ನಾವು ಇನ್ನೂ ಎಷ್ಟಾಗ್ತದೋ ಏನಾಗ್ತದೋ ಗೊತ್ತಿಲ್ಲ ನಮಗೆ ಅಂತ ಹೇಳುವಂಥ ಪರಿಸ್ಥಿತಿ ಆಗ್ತಿರೋಂಥದ್ದು. ಆದ್ದರಿಂದ ನಾವೇನೇ ಮಾಡಿದ್ರು ನಮ್ಮ ಆತ್ಮ ಸಾಕ್ಷಿಯಾಗಿ ಮಾಡಬೇಕು, ಮನಸ್ಸಾಕ್ಷಿಯಾಗಿ ಮಾಡಬೇಕು. ಇನ್ನೊಬ್ಬರು ನಂಬ್ಸೋಕ್ಕೋಸ್ಕರ ನಾವು ಮಾಡೋ ಅವಶ್ಯಕತೆ ಏನಿಲ್ಲ.
ಹ್ಞೂ ಹ್ಞೂ
ದೇವಿ ನಂಬರು ಸಾಕು. ನನ್ನ ಹತ್ರ ಕೋಟಿ ಇದ್ದದೋ ಕೋಟಿ ಇಲ್ವೋ, 4 ಜನಕ್ಕೆ ಅನ್ನ ಹಾಕ್ತಾವನ, ಅದೊಂದು ನನಗೆ ತೃಪ್ತಿಯಲ್ಲಿ ಸಾಕು. ನನಗೆ ಯಾವ ಹಣನೂ ಬೇಡ. ನಾನು ಹೋದ ಕಾಲಕ್ಕೆ ನನಗೇನು ಕೊಟ್ಟು ಕಳ್ಸಲ್ಲ. ಭಕ್ತರಿಂದ ಸಂಪಾದನೆ ಮಾಡ್ತಾನೆ, ನಿಂದೆ ಬರೋದು ಇದೊಂದೇ. ಎಲ್ಲಿವರೆಗೆ? ಆ ಗುಂಡಿವರೆಗೆ. ನನ್ನ ಹಣ ಎಲ್ಲಿಗಿಂದ ಬರ್ತದೆ? ಮನೆಯಿಂದ ಆಚ್ಕೋಗೋವರೆಗೂ ಮಾತ್ರ ಬರ್ತದೆ, ಅಷ್ಟೇ ಬರೋದು. ಇಲ್ಲ ಅಪ್ಪಿ ತಪ್ಪಿ ಎರ್ಚಿದ್ರು 3 ಅಡಿ ಚಿಲ್ಲರೆ ಕಾಸು ಎರ್ಚಾರೇನೋ ಅಷ್ಟೆ.
ಇಲ್ಲ, ಧರ್ಮಗುರುಗಳಿಗೆ ವೈರಾಗ್ಯ ಬಂದ್ಬಿಟ್ರೆ ಹೇಗೆ ಅಂತ ಹೇಳಿ.
ಅಲ್ಲ, ನನಗೆ ವೈರಾಗ್ಯ ಅಲ್ಲ, ಇದು ಮನುಷ್ಯನಲ್ಲಿ ಮೂಡ್ಬೇಕಾಗಿರೋ ಒಂದು ಘಟನೆ. ಇದು
ಸತ್ಯ ಪ್ರತಿಯೊಬ್ಬರ ಜೀವನದಲ್ಲೂ.
ಪ್ರತಿಯೊಬ್ಬರ ಜೀವನದಲ್ಲಿ ಮೂಡ್ಬೇಕಾಗಿರೋದು. ನಂದು ಎಷ್ಟೇ ಕೋಟಿ ಬಂಗ್ಲೆ ಇದ್ರೆ ನನ್ನ ಬಂಗ್ಲೆ ಮಲಗಿಸ್ತಾರ? ಜೀವ ಹೋದ್ಮೇಲೆ 6 ಅಡಿ 3 ಅಡಿ ಜಾಗನೇ, 6 ಅಡಿ 3 ಅಡಿ ಜಾಗಕ್ಕೂ ಈಗ ನಾನು ಕೋರ್ಟ್ಗೆ ಹೋಗ್ಬೇಕು, ಹೆಚ್ಚು ಕಮ್ಮಿ ಆದರೆ ನ್ಯಾಯಾಂಗ ಇಲಾಖೆ ಹೋಗ್ಬೇಕು ನಾವು ತಗೋಬೇಕಾದ್ರೆ ಅದ್ಮೇಲೆ. ಈ ಪರಿಸ್ಥಿತಿಗೆ ತಿನ್ನೋದೊಂದಿಡಿ ಅನ್ನ, ಅನ್ನಕ್ಕೋಸ್ಕರ ನಾವು ಯಾಕೆ ಇಷ್ಟೆಲ್ಲ ನಾವು ಮಾಡಬೇಕು? ಆ ಕಡೆ ಬಿಡಿ 4 ಜನಕ್ಕನ್ನವ. ನನ್ನ ಹತ್ರ ಕೋಟಿಗಟ್ಟಲೆ ದುಡ್ಡು ಸಂಪಾದನೆ ಮಾಡೋ ಬದಲು, ಇನ್ನೊಬ್ಬರನ್ನ ಹೊಟ್ಟೆ ಮೇಲೆ ಹೊಡೆದು ನಾನು ಸಂಪಾದನೆ ಮಾಡಿ ಮಡಿಕೊಳ್ಳೋ ಬದಲು, ದೇವ್ರ ಹೆಸರು ಹೇಳ್ಕೊಂಡು ನಾನು ಸುಲಿಗೆ ಮಾಡಿ ನಾನು ಮಡಿಕೊಳ್ಳೋ ಬದಲು, ದೇವ್ರ ಅದೇ ತಾಯಿ ಹೆಸ್ರ ಮೇಲೂ ಅದೇ ಭಗವಂತನ ಹೆಸ್ರ ಮೇಲೆ ನಾವೊಂದು ಸೇವೆ ಮಾಡೋಣ ಬಿಡಿ. ಕೆರೆ ನೀರ ಕೆರೆಗೆ ಚೆಲ್ಲಿದ್ರೆ ಆ ದೇವ್ರು ನಂಬ್ತಾನೆ, ಜನ ನಂಬಲ್ಲ, ದೇವ್ರು ನಂಬ್ತಾನೆ. ದೇವ್ರ ಆಶೀರ್ವಾದ ನಮ್ಗಿರ್ತದೆ. ಯಾರೋ ಒಂದ್ ಕಲ್ಲು ಹೊಡಿತಾರೆ ಅಂದ್ರೆ 10 ಕಲ್ಲು ಹೊಡೆದ್ರೆ ಒಂದ್ ಕಲ್ಲು ತಗಲ್ಲ ಆ ದೇವ್ರ ಆಶೀರ್ವಾದ ಇದ್ದಾಗ. ನಾನು ಕೆರೆ ನೀರು ಚೆಲ್ಲೋದು ಬೇಡ, ನನ್ನ ಮನೆಗೆ ತುಂಬ್ಕೋತೀನಿ ಅನ್ಕೊಳಕ್ ಹೋದಾಗ 10 ಕಲ್ಲ ಸಣ್ಣದೊಂದು ಕಲ್ಲು ಹೊಡೋದು ನನಗೆಲ್ಲೋ ಅಂತ ಹೊಡಿತದೆ. ಈ ಸಿದ್ಧಾಂತದಲ್ಲಿ ನಾನು ಬದುಕಬೇಕು ಅಂತ ಬದುಕೋಯ್ತಾ ಇರೋದು.
ಹ್ಞೂ ಹ್ಞೂ
ನನಗೆಲ್ಲರೂ ಕೊಡ್ತಾರೆ ಪ್ರೀ ಸಜೆಷನ್ ಏನಂತ, ನೀವೇ ನನ್ನೇ ಕೊಟ್ಟರು ನನಗೆ, ಏ ನೀವು ಹಿಂಗೆ ಆದ್ರೆ ಅಂದ್ರು. ಯಾಕಪ್ಪ ಏನಪ್ಪ ಅಂತಂದೆ.
ಯಾವ್ದಾರ ಎಕರೆ ಮಾರ್ಕ ಬರ್ಬೇಕಾಗ್ತದೇನ್ರು. ನಮ್ಮ ಅಪ್ಪಂದು ಏನಷ್ಟು ಎಕರೆ ಜಮೀನು ಮಡಗಿಲ್ಲ. ಆದರೆ ಇರೋಗಿಂಟ ಹಾಕೋಣ ನಂದಿಷ್ಟೇ. ಪಾರ್ಕಿಂಗ್ಗೆ ದುಡ್ಡು ಮಾಡೋಕ್ಕಿಲ್ಲ, ದೇವ್ರು ನೋಡಕ್ಕೆ ಅಮ್ಮನವ್ರು ನೋಡೋಕ್ಕೆ ದುಡ್ಡು ಮಾಡೋಕ್ಕಿಲ್ಲ, ದಾಸೋಹಕ್ಕೆ ಟೈಮಿಂಗ್ಸ್ ಮಾಡೋಕ್ಕಿಲ್ಲ. ಇವು ಮೂರು ನಾ ಇರೋಗಿಂಟ ಈ ಭೂಮಿ ಮೇಲೆ ಈ ಜನ್ಮ ಇರೋಗಿಂಟ ಮೂರನ್ನೂ ಮಾಡಲ್ಲ. ಅತ್ತ ನನಗೆ ಯಾರೋ ಇನ್ನೊಬ್ರು ಪ್ರಶ್ನೆ ಮಾಡ್ತಾರೆ, ಪಾರ್ಕಿಂಗ್ ದುಡ್ಡಿಲ್ಲ ಅಂತಾರೆ, ದುಡ್ಡು ತಗೋತಾರೆ ಅಂತ. ಆ ಪಾರ್ಕಿಂಗು ನಮಗೂ ಸಂಬಂಧವಿಲ್ಲ. ಅದು ಸ್ವಯಂ ಪ್ರೇರಿತವಾಗಿ ಪೇ ಪಾರ್ಕಿಂಗ್ ಮಾಡ್ಕೊಂಡಿರೋದು ರೈತರು, ಅದು ಖಾಸಗಿ ಜಾಗ.
ಖಾಸಗಿ ಜಾಗ ಅದು.
ಅದು ನಮ್ಮ ಆಡಳಿತ ಮಂಡಳಿ ನಮ್ಮ ಕ್ಷೇತ್ರದ ವತಿಯಿಂದ 5 ಎಕರೆ ಜಾಗ ಮಾಡಿವಿ. ಅಲ್ಲೋಗಿ ನಿಲ್ಸು ಅಂದ್ರು ಅಲ್ಲಿ ನಿಲ್ಸಂದ್ರು. ಆ ಉದ್ದೇಶ. ಇವು ಮೂರು ನನ್ನ ಸಿದ್ಧಾಂತ. ಇವು ಮೂರು ಸಿದ್ಧಾಂತಕ್ಕೆ ನಾನು ಅಣಿಯಾಗಿರ್ತೀನಿ, ನನ್ನ ಜೀವ ಇರೋಗಂಟು ಅಣಿಯಾಗಿರ್ತೀನಿ. ಈ ಮೂರು ಸಿದ್ಧಾಂತವು ನನ್ನ ಜೀವ ಹೋದ್ಮೇಲೂ ಸುಧಾ ನನ್ನ ಆತ್ಮಕ್ಕೆ ತೃಪ್ತಿ ಸಿಗ್ಬೇಕಂದ್ರೆ ಅನಂತರಕ್ಕೆ ಇವು ಮೂರು ಮಾಡಬೇಕು ಮುಂದಿನ ಬರೋರು. ಆಗ ನನಗೆ ತೃಪ್ತಿ ಇರ್ತದೆ, ಆವಾಗ ನನಗೆ ಸಮಾಧಾನ ಇರ್ತದೆ.
ಅಂದ್ರೆ ಇದು ರೆಕಾರ್ಡ್ ಆಗ್ತಿದೆ, ನೀವು ವಿಲ್ ಮಾಡ್ತಿದ್ದೀರಾ ಅಥವಾ ನಿಮ್ಮ ಆಸೆನಾ ಇದು?
ನನ್ನ ಪರಿಪೂರ್ಣವಾದಂಥ ನನ್ನ ಮನದಾಳದಲ್ಲಿರುವಂಥ ಆಸೆ ಇದು. ನನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ ಇವು ಮೂರು ಮಾಡಲೇಬೇಕು. ಯಾವತ್ತೋ ಒಂದಿನ ನೀವ್ ಹೇಳ್ಬೋದು, ಗುಡ್ ನ್ಯೂಸ್ನವ್ರಿಗೆ ಹಿಂಗೆ ಹೇಳಿದ್ರು ಇವರು ಅಂತ. ಅವತ್ತು ನೀವು ಪರೀಕ್ಷೆ ಮಾಡ್ಬೋದು. ನನಗೆ ಆಸೆ, ನನ್ನ ಆಸೆ ಈಡೇರಬೇಕು ಅಂದರೆ ನಾನು ನೆಮ್ಮದಿಯಾಗಿರ್ಬೇಕು, ನನ್ನ ಆತ್ಮ ನೆಮ್ಮದಿಯಾಗಿರ್ಬೇಕು ಅಂದರೆ ಇವು ಮೂರು ನಡಿಬೇಕು ನನಗೆ.
ಅಲ್ಲ ಹೇಗೆ ಗುರುಗಳೇ?
ನಿಮ್ಮಲ್ಲೊಂದು ಸಾಕ್ಷಿಯಾಗಿ ಉಳ್ಕೋತದೆ ಇದು,
ಹಾಂ ಹಾಂ, ಒಂದು ರೆಕಾರ್ಡ್ ಇದು.
ಒಂದು ರೆಕಾರ್ಡ್ ನಿಮ್ಮಲ್ಲಿ ಸಾಕ್ಷಿಯಾಗಿ ಉಳ್ಕೋತದೆ ಇದು. ಆ ಸಾಕ್ಷಿ ಇರಲಿ ಅಂತ ಇದು ನನ್ನ ಉದ್ದೇಶ.
ಅರ್ಧ ಸೇರಿನಲ್ಲಿ ತಾಯಿಗೆ ಬೆಲ್ಲದನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಅಲ್ಲಿಂದ ಬರ್ತಕ್ಕಂಥ ಬೆರಳೆಣಿಕೆ ಭಕ್ತರುಗಳಿಗೆ ಪ್ರಸಾದ ರೂಪದಲ್ಲಿ ಕೊಡ್ತಾ ಇದ್ರಿ. ಇವತ್ತು ಕ್ವಿಂಟಾಲ್ಗಟ್ಟಲೆ ಟನ್ಗಟ್ಟಲೆ ಅನ್ನದಾಸೋಹ ನಡೀತಾ ಇದೆ. ಈ ಒಂದು ಬದಲಾವಣೆ ಬಗ್ಗೆ ಏನ್ ಹೇಳ್ತೀರಿ? ಈ ಕ್ಷೇತ್ರದ ಮಹಿಮೆನ ತಾಯಿನೇ ಎಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ದಾಳ ಹೇಗೆ?
ಒಂದು ಮಾತ್ರ ಸತ್ಯ, ಇದೆಲ್ಲ ತಾಯಿಯ ಆಶೀರ್ವಾದ, ತಾಯಿಯ ಒಂದು ಮಹಿಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಹ್ಮ್
ಹೆಂಗೆ ಅಂದ್ರೆ ತಾಯಿ ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ.
ಹ್ಮ್
ಅವತ್ತು ಅರ್ಧ ಸೇರು ಅಕ್ಕಿ ಹಾಕಿ ನಾನು ಅನ್ನ ಮಾಡಿ ಬೆಲ್ದನ ಮಾಡಿಕೊಟ್ಟಾಗ ಇವತ್ತು ಟನ್ಗಟ್ಲೆ ಬೇಯ್ತಾ ಇರ್ಬೇಕಾದ್ರೆ ಇದೆಲ್ಲ ಒಂದು ಮಹಿಮೆ. ಅದು ಹೆಂಗ್ ನಡೀತದೋ, ಯಾವ ರೀತಿ ನಡ್ಕೋಗ್ತದೋ, ಏನ್ ಮಾಡ್ತದೋ, ಏನ್ ಬಿಡ್ತದೋ ಗೊತ್ತಿಲ್ಲ. ಯಾರೋ ಭಕ್ತರು ಬಂದ್ರು ಮೊನ್ನೆ, ಅದು ನೀವು ಇದ್ರಿ ಅವತ್ತು, ನೀವು ಕಣ್ಣಾರ ಕಂಡಂಥದ್ದು. ಹಣ ಕೊಡೋಕ್ ಬಂದ್ರು ನನಗೆ ಹಣ ಬೇಡ, ನೀವು ಅಕ್ಕಿ ಕೊಡಿಸಿ ಅಂದೆ. ಅವರು ಸ್ವಲ್ಪ ಆಚ್ಕೋಗೊಳಕ್ ಬಂದ್ಬಿಟ್ಟು, ಇಲ್ಲ ನಾನು 100 ಮೂಟೆ ಅಕ್ಕಿ ಕಳಿಸ್ತೀನಿ ಅಂದ್ರು. 101 ಮೂಟೆ ಅಕ್ಕಿ ಕಳಿಸಿದ್ರು.
ಬಂದಿದ್ರಿ ಇವತ್ತು ಅವರು.
101 ಮೂಟೆ ಅಕ್ಕಿ ಕಳಿಸಿದ್ರು. ಮೊನ್ನೆ ಯಾರೋ ಬಂದರು, ಇವ್ರು ಅರ್ಕಲುಗೂಡ್ನವ್ರಂತೆ, 6 ಕ್ವಿಂಟಲ್ ಅಕ್ಕಿ ತರಕಾರಿ ಎಲ್ಲ ಕಳಿಸಿದ್ರು. ಹಂಗೆ ಭಕ್ತರುಗಳು ತಾಯಿ ಒಂದು ಒಳ್ಳೇದು ಮಾಡ್ರೆ ಕೊಡ್ತಾರೆ. ಹಣ ಮಾಡಿ ಮಡಿಕೊ ಅಂದ್ರೆ ನನಗೇನು ಕೊಡ್ತಾರೆ ಹೇಳಿ? ಅದೇ ದಾಸೋಹ ಕೊಟ್ಟಾಗ ನಾವು ಇನ್ನೊಬ್ರಿಗೆ ಬೇಸಾಕ್ಬೋದು, ಮಾರ್ಕೊಳಕ್ಕಾಗಲ್ವೇ? ಅದೊಂದೇ ಒಂದು ಉದ್ದೇಶಕ್ಕೋಸ್ಕರ ನನಗೇನು ಕೊಡಬೇಡಿ, ನೀವು ಬರ್ಬೇಕಾದ್ರೆ ಒಂದು ಇಡೀ ಅಕ್ಕಿ ಇಟ್ಕೊ ಬನ್ನಿ, ಇಲ್ಲ ಒಂದು ಬದನೆಕಾಯಿ ತಗೊಬನ್ನಿ, ನಿಮ್ಮ ಮನೇಲಿ ಬೆಳಿತಾವೆ ಎಲ್ಲಾರು ಬೆಳೆದಿದ್ರೆ, ಇಲ್ಲ ಒಂದು ಕುಂಬಳಕಾಯಿ ತಗೊಬಂದು ಕೊಡಿ, ಕೊನೆಯಾಗಲೂ ಒಂದು ಈರುಳ್ಳಿ ಕೊಡಿ, ಒಂದು ಹುಣಸೆಹಣ್ಣು ತಗೊಬಂದು ಕೊಡಿ ಅಂತ ನಾನು ಹೇಳ್ತಾ ಇರೋ ಉದ್ದೇಶ ಇದೆ. ದುಡ್ಡು ಕೊಟ್ಬಿಟ್ರೆ ದುಡ್ಡು ಕೊಟ್ಟ ದುಡ್ಡು ಕೊಟ್ಟ ದುಡ್ಡು ಕೊಟ್ಟು ಅಂತಾರೆ.
ಲಾಸ್ಟ್
ಬೇಡ ದುಡ್ಡೆಯಾ
ಅವ್ರಿಗ ಒಂದು ಹಿಡಿ ಅನ್ನದಿಂದ ಮತ್ 4 ಜನಕ್ಕೆ ಅನ್ನದಾಸೋಹ ಆಗ್ಲಿ ಅಂತ.
ಆಗ್ತದದು.
ಈಗ ಒಂದು ಇದೈತೆ, ಆಳುದ್ದ ಮನ್ಸ ಗೇಣುದ್ದ ಹೊಟ್ಟೆ, ತಿನ್ನೋದು ಒಂದಿಡಿ ಅಕ್ಕಿಲಿ ಹಾಕಿದಂಥ ಅನ್ನ ಕೊನೆ ಅದು ಮಣ್ಣು ಅಂತ. ಅಂದ್ರೆ ಯಾರೇ ವ್ಯಕ್ತಿನ ಪರೀಕ್ಷೆ ಮಾಡಲಿ, ಅವ್ನು ಎಷ್ಟು ಉದ್ದ ಇರ್ತಾನೋ ಆಳುದ್ದ ಮನ್ಸನಿಗೆ ಅವ್ನು ಗೇಣು ಹಾಕಿದ್ರೆ ಅದೊಂದೇ ಗೇಣು ಬರೋದು ಹೊಟ್ಟೆ. ಆ ಒಂದೇ ಗೇಣು ಹೊಟ್ಟೆ ಒಳಗೆ ಅವ್ನ ಕೈ ಮುಷ್ಟಿ ಒಳಗಡೆ ಹಿಡಿದು ಒಂದು ಇಡೀ ಅಕ್ಕಿ ಹಾಕ್ಬಿಟ್ಟು ಅನ್ನ ಮಾಡಿದ್ರೆ ಅಷ್ಟೇ ತಿನ್ನಕ್ಕಾಗೋದು ಅವ್ನ ಕೈಲಿ. ಕೊನೆಯಲ್ಲಿ ಅದು ಉಳಿಯಲ್ವ ಅವನಿಗೆ, ಹೊಂಟೋಯ್ತದ ಆಚೆಗೆ ಬಹಿರ್ದೇಶದಲ್ಲಿ. ಇಷ್ಟಕ್ಕೋಸ್ಕರ ನಂದು ನಂದು ಅಂತ ನಾನು ಬಡ್ದಾಡ್ಬೇಕಾ? ಏನು ಬೇಡವಾ? ಇರೋದು 4 ದಿನ ನೆಮ್ಮದಿಯಾಗೆ ತೃಪ್ತಿಯಾಗಿರೋಣ.
ಇಲ್ಲಿ ಏನು ನೀವು ಹುಂಡಿಗೆ ದುಡ್ಡು ಹಾಕ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬಟ್ ಇಲ್ಲಿ ಬರಬೇಕಾದ್ರೆ ನಿಮ್ಮ ಭೂಮಿಯಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿಗಳು, ದವಸ ಧಾನ್ಯಗಳನ್ನ ತಂದು ದಾನದ ರೂಪದಲ್ಲಿ ಕೊಟ್ಟರೆ ನಾವು ದಾಸೋಹದ ಮುಖಾಂತರ ನಿಮಗೆ ದೇವರು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಆಗುತ್ತೆ ಅಂತೇಳಿ ಆ ಒಂದು ನಿಮ್ಮ ಮನವಿಗೆ, ಗುಡ್ ನ್ಯೂಸ್ನ ವಾಹಿನಿಯಲ್ಲಿ ಮಾಡಿದಂಥ ಮನವಿಗೆ ಭಕ್ತರ ರೆಸ್ಪಾನ್ಸಿಬಿಲಿಟಿ ಯಾವ ಥರ ಇದೆ?
ತುಂಬ ರೆಸ್ಪಾನ್ಸ್ ಸಿಗ್ತದೆ, ಸಿಕ್ಕದೆ ನಡೀತಾರೆ. ನಂಬ್ತೀರ ಬಿಡ್ತಾರ? ಕರ್ಬೇವಿನ ಸೊಪ್ಪು ನಾವು ತರಬೇಕಾದ್ರೆ ಹುಡುಕ್ಬೇಕಾಗಿತ್ತು. ಕರ್ಬೇವಿನ ಸೊಪ್ಪು ಹೊರೆ ಹೊರೆಗಳು ಬರ್ತದೆ,
ಅಂದ್ರೆ ಬೆಳೆದಿರೋದೆಲ್ಲ ಬರ್ತಾ ಇದೆ, ಹೀರೆಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ.
ಬೆಳೆದಿರೋದು ಎಲ್ಲ ಬರ್ತದೆ. ಹುಣಸೆ ಹಣ್ಣ ನಾವೇನೆ ಚಂದ್ರಾಯಪಟ್ಟಣದಿಂದ ಕೆಜಿ ಅಲ್ಲ ಕ್ವಿಂಟಲ್ ಗಟ್ಟಲೆ ಖರೀದಿ ಮಾಡ್ತಾಯಿದ್ದೋ. ಇವತ್ತು ನಾವೇನು ಹುಣಸೆಹಣ್ಣು ಖರೀದಿ ಮಾಡೋ ಅವಶ್ಯಕತೆಗೆ ಹೋಗ್ತದೆ
ಅಂದರೆ ಒಳ್ಳೆತನ ಆ ವ್ಯಕ್ತಿಯಲ್ಲಿ ಮತ್ತು ಅಲ್ಲಿ ಆ ದೇವಸ್ಥಾನವನ್ನು ನಡೆಸ್ತಕ್ಕಂಥ ಧರ್ಮದರ್ಶಿಗಳಲ್ಲಿ ಒಳ್ಳೆತನ ಇದೆ ಅನ್ನೋ ನಿಮ್ಮ ಮೇಲೆ ಒಂದು ಟ್ರಸ್ಟ್ ಬಂದರೆ ಜನ ಧಾರಾಳವಾಗಿ ದಾನ ಮಾಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ತೀರಾ?
ಅಲ್ಲ. ನನ್ನ ಒಳ್ಳೆತನದಕ್ಕೆ ದೇವ್ರ ಮೇಲೆ ಇಟ್ಟಿರೋ ನಂಬಿಕೆ ಅಂತ ಹೇಳ್ತೀನಿ, ಆ ತಾಯಿ ಮೇಲೆ ಇಟ್ಟಿರೋ ನಂಬಿಕೆ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಮೇಲೆ ಇಟ್ಟಿರೋ ನಂಬಿಕೆ ಅಂತ.
ಅಲ್ಲ, ಕೆಲವೊಂದು ಏನಾಗ್ಬಿಟ್ಟಿದೆ ಅಂದರೆ ಗುರುಗಳೇ, ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅನ್ನೋ ಪರಿಸ್ಥಿತಿ ಬೇರೆ ದೇವಾಲಯದಲ್ಲಿ ಇದೆ. ಆ ಕಾರಣಕ್ಕೆ ನಾನು ಈ ಪ್ರಶ್ನೆ ಕೇಳಿದ್ದು ನಿಮಗೆ.
ಯಾಕೆಂದರೆ ನಾನೊಬ್ಬ ಸಾಮಾನ್ಯ ಸೇವೆ ಮಾಡೋ ಸೇವಾಕರ್ತ ಅಷ್ಟೆ. ನಾನು ಆ ಥರ ಇರುವಂಗಿದ್ರೆ ನಂದೇ ಬೇರೆ ಒಂದು ಜೀವನದ ಶೈಲಿ ಉಪಯೋಗಿಸ್ಕೋಬೋದಾಗಿತ್ತು. ಯಾಕೆಂದರೆ ನಾನು ಪಕ್ಕದಲ್ಲಿ ಹೋಯ್ತಾ ಇದ್ರೆ ಇವತ್ತಷ್ಟು ಲಕ್ಷ ಜನ ಇದ್ರೆ ಜನದಲ್ಲೇ ಓಡಾಡ್ತಾ ಇದೆ.
ಯಾರು ಮಲ್ಲೇಶ್ ಗುರು?
ಯಾರು ನಾನು ಯಾರು ಅಂತ ಗೊತ್ತಿರಲಿಲ್ಲ.
ಅಲ್ಲ, ನಾನೊಂದು ಇನ್ಸಿಡೆಂಟ್ ನೋಡಿದೆ ನಿಮ್ಮ ಜೊತೆ, ನೀವು ಅಲ್ಲಿ ಹೋಗ್ತಾ ಇದ್ರಿ, ಇಲ್ಲಿ ಮಲ್ಲೇಶ್ ಗುರುಗಳು ಯಾರು ಅಂತ ನಿಮ್ಮನ್ನೇ ಕೇಳ್ತಾ ಇದ್ರು ಅಂತ.
ಅಲ್ಲ
ಅಷ್ಟು ಸಿಂಪಲ್ ಸಿಟಿ ನಿಮ್ಮದು.
ಹೇಳಿದ್ನಲ್ಲ, ನಾನು ಹೋಗ್ತಾ ಇದ್ದೆ. ನಾವು ಇವತ್ತು ಭಕ್ತರ ಸಂಖ್ಯೆ ಜಾಸ್ತಿ ಅಂತ ಬಾಡಿಗಾರ್ಡ್ ನೇಮಕ ಮಾಡಿದ್ದು. ಆ ಬಾಡಿಗಾರ್ಡು ನನಗೆ ನಮ್ಮೂರು ಯಾರೋ ಸೇರ್ಕೊಂಡು ಏ ಜಾಗ ಬಿಡಿಸು ಅಂತಂದರೆ ಆ ಬಾಡಿಗಾರ್ಡ್ ಹಿಂದೆ ಇದ್ದ ನಾನು ಮುಂದೆ ಓಡ್ತಾ ಇದ್ದೆ. ನನ್ನ ಕೆಲಸ ನಾನು ಮಾಡ್ತಾಯಿದ್ದೆ. ಯಾಕೆ ನನಗೆ ಯಾರು ಗೊತ್ತಿಲ್ಲ, ಸಾಕು. ನಾನು ಎಲ್ಲ ಒಂದು ಜನ ಮಧ್ಯದಲ್ಲಿ ಕುಂತ್ಕೊಂಡು ನನ್ನ ಜೀವನ ಸಾಕ್ಬೋದ ಇವಾಗ, ಅಷ್ಟೇ ಸಾಕಲ್ಲ, ನನಗೆ ಇನ್ನೇನು ಬೇಕು? ಅದೇ ನಾನೊಬ್ಬ ಗುರುತಿಸ್ಕೊಳ್ಳೋ ವ್ಯಕ್ತಿ ಆಗಿದ್ರೆ ಈ ಭಕ್ತರ ಸಾಗರದೊಳಗಡೆ ನಾನು ಕೆಲಸ ಮಾಡುವಂಗಿಲ್ಲ, ಎಲ್ಲರೂ ಅಡ್ಡಾಕೊಂಡು ನಿಂತ್ಕೊಳ್ಳೋರು.
ಅಂದ್ರೆ ಈ ಒಂದು ಕ್ಷೇತ್ರದಲ್ಲಿ ವ್ಯಕ್ತಿಗಿಂತ ದೇವಿಯ ಶಕ್ತಿನೇ ದೊಡ್ಡದು.
ಶಕ್ತಿ ದೊಡ್ಡದು. ವ್ಯಕ್ತಿ ಎಲ್ಲ ಬೆಳಿಬೇಕಾಗಿರೋದು ಶಕ್ತಿ ಬೆಳಿಬೇಕು. ಶಕ್ತಿ ಯಾವಾಗ ಬೆಳೀತದೋ ಅದು ನಮ್ಮ ಸಂಪೂರ್ಣ ತಲೆ ಕಾಯ್ತದೆ. ವ್ಯಕ್ತಿ ಯಾವಾಗ ಬೆಳೀತಾನೋ ನಮ್ಮ ತಲೆ ಹೊಡೆದು ಬಿಡ್ತದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.